ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕೆಆರ್ ಬಾಬು ಹುಟ್ಟುಹಬ್ಬವನ್ನು ಚನ್ನರಾಯಪಟ್ಟಣದ ಕಂಟ್ರಾಕ್ಟರ್ ಕ್ಲಬ್ ಅಂಡ್ ಅಸೋಸಿಯೇಷನ್ ಸಮೀಪದಲ್ಲಿ ಬಾಬು ಅಭಿಮಾನಿಗಳು, ಕಾರ್ಮಿಕ ಸಂಘಟನೆಯ ಮುಖಂಡರು, ಉದ್ಯಮಿಗಳು, ಸ್ನೇಹಿತರು ಸೇರಿ ಒಟ್ಟಾಗಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಆರ್ ಬಾಬು ಮಾತನಾಡಿದ್ದಾರೆ.
ದಬಾಕಪ್ಪ ಮಾಮೂಲಿ ಇದ್ದಂಗೆ.
ಒಂದ್ ಮಾತ್ರ ಜಾಸ್ತಿ ತಗೊಂಡ್ರೆ ಅದ್ರಲ್ಲಿ ಏನೈತೆ?
ಯಾರು ಕೊಟ್ರೆ ನೀವು ಕೊಟ್ಟು ಸಾಕು.
ಏ, ತಿನ್ರಿ ಒಂದ.
ಕೊಡಿ ಕೊಡಿ ಅವ್ರಿಗೆ.
ತಗೋಣ.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಅಭಿಮಾನಿಗಳು ಮತ್ತು ನನ್ನ ಆತ್ಮೀಯ ಸ್ನೇಹಿತರುಗಳು ಎಲ್ಲರೂ ಸೇರಿ ಇವತ್ತು ಶುಭ ಹಾರೈಸಕ್ಕೆ ನಮ್ಮ ಅಂಗಡಿ ಹತ್ರ ಬಂದು ಇವತ್ತು ಎಲ್ಲ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಅವರೆಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇದೇ ರೀತಿ ಅವರ ಪ್ರೀತಿ ವಿಶ್ವಾಸ ಸದಾ ನಮ್ಮಲ್ಲಿ ಇರಲಿ. ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ರೀತಿ ವ್ಯವಹಾರಿಕವಾಗಲಿ ರಾಜಕೀಯವಾಗಲಿ ಎಲ್ಲ ರೀತಿಯಲ್ಲೂ ಅವರ ಒಂದು ಸಪೋರ್ಟ್ ಇದೇ ಥರ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.